ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Anju Kilari. Welcome to my YouTube channel. ಇದೇನಪ್ಪ ಹಿಂಗ್ ಕುತ್ಕೊಂಡು ನೋಡಾಕತ್ತೀವಿ ಅನ್ನಾಕತ್ತೀರೇನು? ಇವತ್ತು ನಾವು ಶೂಟ್ ಅಂತ ಹೇಳಿ ಬಿಜಾಪುರಕ್ಕೆ ಬಂದೇವ್ರಿ. ನಿಮ್ದು ಶೂಟ್ ಬರಂತ್ಲೆ ನೀವು ಬರೋಂತ್ರೀವಿ, ಅಷ್ಟೊತ್ತನ ಅಲ್ಲಿ ಕುತ್ಕೊಂಡು ನೋಡ್ರಿ ಅಂತ ಹೇಳಿ ಪ್ರಕಾಶ್ ಅಣ್ಣವ್ರು ನಮ್ಗೆ ಹೇಳಿದ ಕಾರಣದಿಂದ ಇಲ್ಲೇ ಕುತ್ಕೊಂಡು ಶೂಟ್ ನೋಡಾಕತ್ತಿದ್ದು ನೋಡ್ರಿ. ಯೂಟ್ಯೂಬರ್ ಪ್ರಕಾಶ್ ಅಣ್ಣವ್ರ ಇವ್ರ ನೋಡ್ರಿ, ಎಲ್ಲಾ ಸಾಮಾನ್ ತಕೊಂಡು ಹೊಲಕ್ ಹೊಂಟಾರ್ರಿ. ಈ ಮೂವಿನಲ್ಲಿ ನಮ್ಮ ಮಾವಾರಾಗಿ ಪಾತ್ರನ ವಹಿಸಿದ್ರಿ. ಈ ಮೂವಿನಲ್ಲಿ ನಮ್ ಜೊತೆ ಇನ್ನೊಬ್ಬರು ಯೂಟ್ಯೂಬರ್ ಆಕ್ಟ್ ಮಾಡಿದಾರ್ರಿ. ಅವ್ರು ಯಾರಪ್ಪ ಅಂದ್ರ ಸುಧಾ ಬಾಗಲ್ಕೋಟ್. ಇವರು ಈ ಮೂವಿನಲ್ಲಿ ನಮ್ಮ ಅವ್ವಾರಾಗಿ ಪಾತ್ರ ವಹಿಸಿದ್ರಿ. ಪಾತ್ರ ಅಂತೂ ಬೆಂಕಿ ಅಂದ್ರ ಬೆಂಕಿ ಮಾಡಿರ್ರಿ. ಅಣ್ಣ ತಂಗಿ ಫಿಲ್ಮ್ ನಲ್ಲಿ ಮನಿ ಒಡ್ಯಾಕಂತ ಹೇಳಿ ನಡಕ್ ಬರ್ತಾಳರಿ, ಸೇಮ್ ಟು ಸೇಮ್ ಹಂಗ ಆಕ್ಟ್ ಮಾಡಿದ್ರಿ. ಇಲ್ಲಿ ಕಸ ಹೊಡ್ಯಾಕತ್ತಾರಲ್ಲ, ಇವ್ರ ಯಾರಂತೀರೇನ? ಇವ್ರ ನೋಡ್ರಿ ನನ್ ಗಂಡನ್ ಪಾತ್ರ ವಹಿಸಿದವ್ರ. ಶೂಟ್ ಮುಗಿತನ ಅಂತೂ ನಗಿಸಿ ನಗಿಸಿಟ್ರಿ, ಸಾಕಾಗಿ ಹೋಯ್ತ. ಈ ಮೂವಿನಲ್ಲಿ ಅಣ್ಣ ತಮ್ಮಂದ್ರ ಸಂಬಂಧ ಎಂತದ್ದು ಏನಂತ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದಾರ್ರಿ. ಆಲ್ರೆಡಿ ವಿಡಿಯೋ ಬಂದೈತ್ರಿ ಪ್ರಕಾಶ್ ಬಗಲಿ ಅವ್ರ ಯೂಟ್ಯೂಬ್ ಚಾನಲ್ ನಲ್ಲಿ, ಹೋಗಿ ಎಲ್ಲರೂ ನೋಡ್ಕೊಂಡ್ ಬರ್ರಿ, ಹೆಂಗೈತ್ ಅನ್ನೋದು ತಿಳಿಸ್ರಿ. ಮತ್ತೆ ಸಿಗೋನು, ಧನ್ಯವಾದಗಳು.